ಬನ್ನಿ.
ಚೀಲ ತರಕ್ ಹೋಗಿತ್ತಾವ ಅಕ್ಕ, ಏನ್ ಹಿಂಗ್ ಕುತ್ಕೋತಾರಿದಾರಲ್ಲ. ಏನ್ ಮನ್ಷನ್ಗ್ ಒಂದ್ ಚೂರಾದ್ರೂ ಇದಿಲ್ಲ ಅಂತಂದ್ರೆ.
ಓಟ್ ಹಾಕಾಗ ಈಗ ಮಾತಾಡ್ತಿರಲ್ಲ, ಹಂಗ ಓಟ್ ಹಾಕಾಗ ಬಂದಾಗ ಬಂದಾಗ ಮಾತಾಡಕ್ಕಾಗಲ್ವಾ? ಮಾತಾಡಕ್ ನಿಮ್ಗೆಲ್ಲ ಹಕ್ಕು ಸಂವಿಧಾನ ಇರಲ್ವಾ? ಹೇಳಿ. ಮಾ ಎಲ್ ಮಾತಾಡ್ದಾರವ? ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇದು ಯರಗನಹಳ್ಳಿ ಗ್ರಾಮದಲ್ಲಿ ಇರತಕ್ಕಂತ ನ್ಯಾಯಬೆಲೆ ಅಂಗಡಿ, ಸಿದ್ದರಾಜ್ ಅವರ ನ್ಯಾಯಬೆಲೆ ಅಂಗಡಿ. ಇದೆಲ್ಲ ನೋಡಿ ಮತದಾರ ಬಂಧುಗಳು ಸುಮಾರು ಯಾವ ಎಷ್ಟೊತ್ತಿಂದ ಬಂದಿದ್ದೇವ? ಐದು ಬೆಳಗ್ಗೆ ಮುಂಜಾನೆ ಐದು ಗಂಟೆಯಿಂದ ಬಂದು ಪಡಿತರ ಅಕ್ಕಿ ಕಡೆ ಪಡೆಯಲಿಕ್ಕೋಸ್ಕರ ಬಂದಿದ್ದಾರೆ. ಆದ್ರೆ ನ್ಯಾಯಬೆಲೆ ಅಂಗಡಿ ಮಾಲೀಕರು ಸುಮಾರು ಏಳು ಹದಿನೈದಕ್ಕೆ ಅಂಗಡಿಯನ್ನ ಓಪನ್ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸ್ಥಳೀಯ ನಿವಾಸಿಗಳು ಏನು ಪಡಿತರ ಅಕ್ಕಿ ತಗೊಳಕ್ಕಂತ ಅರ್ಹತೆ ಇದೆ, ಅವ್ರು ಏನ್ ಮಾತಾಡ್ತಾರೆ ಅದ್ರ ಮೇಲೆ ನಮ್ಮ ಸುದ್ದಿ ಪ್ರಚಾರವಾಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಂದುವರಿಸ್ತೀನಿ.
ಎರಡು ಟೈಮ್ ಕೊಟ್ಟರೆ ನಮ್ಗೆ ಯಾವ ಸಮಸ್ಯೆ ಎಲ್ಲ
ಆ
ಎರಡು ಟೈಮ್ ಕೊಟ್ಟರೆ ಎರಡು ಅಷ್ಟೇ, ಇನ್ನೇನಿಲ್ಲ.
ಅದೇ ಸ್ವಾಮಿ, ಎರಡು ಟೈಮ್ ಕೊಡಕ್ ಮಾಡೋದು, ಬೆಳಿಗ್ಗೆ ಸಾಯಂಕಾಲ ಮಾತ್ರ ನಮ್ಗೊಂದು ಅನುಕೂಲ ಆಯ್ತು ಸರ್. ಅದೊಂದು ಇದು ಇದೆ, ಇನ್ನೇನ್ ತೊಂದರೆ ಇಲ್ಲ.
ಈ ಥರ ಬಂದ್ರೆ ಅವಶ್ಯಕತೆ ಕಾಯಂಗಿಲ್ಲ.
ಸ್ಕೂಲಿಗೆ ಹೋಗ್ಬೇಕು ಸರ್.
ಹಾ ಯಾವ್ದು
Eight three double one Jagadish sir ಅಂತ.
ಏನು ಪಡಿತರ ಅಕ್ಕಿ ವಿತರಣೆ ಮಾಡ್ತಾ ಇದ್ರಿ? ಪ್ರತಿದಿನ ಯಾವ ಸಂದರ್ಭಕ್ಕೆ ನೀವು ಅಂಗಡಿ ಓಪನ್ ಮಾಡೋದು?
ನಾವು ಏಳು ಗಂಟೆ.
ಪ್ರತಿದಿನ ಏಳು ಗಂಟೆ.
ಇನ್ನೂ ಬೇಗನೆ ಮಾಡ್ತೀವಿ.
ಹಾ,
ಅಭಿಪ್ರಾಯ ಇವ್ರನ್ನೇ ಕೇಳ್ಬಿಟ್ರೆ ಒಳ್ಳೇದು.
ಅದಕ್ಕೆ ಈಗ ಅವ್ರನ್ನ ಕೇಳ್ತಾ ಇದ್ದೀನಿ. ನನ್ಗೆ ಐದುವರೆಗೆ ಫೋನ್ ಮಾಡಿದ್ರು ನಮ್ಗೆ. ಮುಂಜೆ ಎಜರು ಎದುರು ಕೇಳಿದ್ರೆ ಎಂಜರಿದೇನೆ ಅವ್ರು ಕರೆಕ್ಟಾಗಿ ಕೆಲಸ ಮಾಡ್ತಾ ಇದಾರ ಇಲ್ವಾ ನೇರವಾಗಿ ಹೇಳಿ. ಅವ್ರು ತಪ್ಪಾಗಿದ್ರೆ ಅವ್ರಿಗೆ ಹೇಳೋಣ, ಇಲ್ಲ ಬೇರೆ ಏನಾರು ಈ ನೆಟ್ವರ್ಕ್ ಸಂಬಂಧಪಟ್ಟಂಗೆ ಸರ್ವರ್ ಸಂಬಂಧಪಟ್ಟಂಗೆ ಆದ್ರೆ ಅವ್ರಿಗೆ ಹೇಳೋಣ. ನಾನೇ ಇರೋ ಕಡೆ ನಾವು ಖಂಡಿಸೋದು ನಮ್ಮ ಧರ್ಮ. ನೀವು ಇರೋದ್ನ ಹೇಳಿದ್ರೆ ಸರಿ, ಇಲ್ಲ ಅಂದ್ರೆ ಹಿಂಗೆ ನರಳಿ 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 ಹಿಂಗೆ ಒದ್ದಾಡ್ತೀವಿ ಅಂದ್ರೆ ಅದು ನಿಮಗ್ ಬಿಟ್ಟದ್ದು. ಏನ್ ಗೆಳೆಯರೆ?
ನಾವು ಆಚೆನೆ ಇರ್ತೀವಿ, ನೀವು ಅವ್ರ ಅಭಿಪ್ರಾಯನೇ ಕೇಳ್ಕೊಬಿಡ್ಬೋದು.
ಇಲ್ಲ ಇಲ್ಲ, ನೇರವಾಗಿ ನಮ್ದು ನೇರ ಹೇಳ್ರವ, ಏನ್ ಸಮಸ್ಯೆ, ಯಾರ್ ಮಾತಾಡ್ತೀರಿ ಮಾತಾಡಿ.
ಕೇಳ್-
ಆಮೇಲೆ ನಾವು ಹೋದ್ಮೇಲೆ ಬರೋ ತಿಂಗಳು ನಮ್ಗೆ ಅಕ್ಕಿ ಕೊಡಲ್ಲ ಗಿಕ್ಕಿ ಕೊಡಲ್ಲ ಅಂದ್ರೆ ಅದ್ನು ಹೆದರ್ಕೋಬೇಡಿ. ಅಂದ್ರೆ ಅವ್ರ ಮನೆ ಅವ್ರ ಮನೆಯಿಂದ ಕೊಡಲ್ಲ ಅವ್ರ ಅಕ್ಕಿನ, ಸರ್ಕಾರದ್ದು ನಾವು ಕಟ್ಟೋ ತೆರಿಗೆಯಿಂದ ಖರೀದಿ ಮಾಡಿರ್ತಕ್ಕಂಥ ಅಕ್ಕಿ ಕೊಡೋದವ್ರು. ಮಾತಾಡೋರು ನೇರವಾಗಿ ಮುಂದೆ ಮಾತಾಡಿ. ಯಾರೇ ಮೊದ್ಲು ಮಾತಾಡ್ತೀನಿ ಅಂದವರು?
ಮಾತಾಡ್ಸಿ, ಸಂಕೋಚ ಪಟ್ಕೋಬೇಡಿ, ಹೇಳಿ ಗೆಳೆಯರೆ.
ಹೌದು ಸರ್, ಐದು ಐದುವರೆ ಬಂದ್ರು ನಾವು ಇಲ್ಲಿಂದ ಈಗ.
ಹಾ.
ಅವಾಗಿಂದ ಕಾಯ್ತಾ ಕುಂತಿ ಏಳು ಗಂಟೆ ಫೋನ್ ಮಾಡೋವಾಗ ಬರ್ಲಿಲ್ಲ ಅವರು. ಈಗ ಬಂದಿದ್ದಾರೆ.
ಹ್ಮ್ ಹ್ಮ್
ಈಗ ಬಂದವರು ಹಾಕಿದ್ದ ದೀಪ ತಗೋ ಈಗ ಮಾಡಿದ್ರು ಸರ್ ಅವರು.
ಹ್ಮ್ ಈಗ ಯಾವ ರೀತಿ ಅಕ್ಕಿ ಕೊಡ್ತಾ ಇದಾರೆ ಅವರು?
ಹಾಂ ಸರ್, ಮೊದಲು ಅವರು ಐಟಮ್ ಕೊಡ್ತಾ ಇದ್ರು, ಬೆಳಗ್ಗೆ ಸಂಜೆ ಕೊಡ್ತಾ ಇದ್ರು.
ಎರಡು ಟೈಮು. ಹಾ.
ಈಗ ಬೆಳಗ್ಗೆ ಸಂಜೆ ಕೊಡ್ತಾರೆ, ಬೆಳಗ್ಗೆ ಒನ್ ಟೈಮ್ ಕೊಡ್ತಾರೆ. ಈಗ ಕೆಲ್ಸಕ್ಕೆ ಹೋಗೋರೆಲ್ಲ ತೊಂದರೆ ಆಗುತ್ತೆ ನಮ್ಗೆ ಈಗ.
ಹಾ. ಹ್ಮ್ ಹ್ಮ್ ಎರಡು ಟೈಮ್ ಕೊಡ್ತಿದಾಗ ತೊಂದರೆ ಐತಿರ್ಲಿಲ್ವಾ?
ನಾವು ಕೂಲಿ ಮಾಡೋರು. ಹೌದು ಸರ್, ಅಷ್ಟೇ ಈಗ. ಇಲ್ಲ ಸರ್, ನಮ್ಗೆ ತೊಂದರೆ ಆಗಿರ್ತಾರಲ್ಲ ನಮಗೆ ಸರ್.
ಯಾವಾಗ್ನಿಂದ ಒನ್ ಟೈಮ್ ಬರ್ತಾ ಇರೋದವರು?
ಇದು ಇನ್ನು ಒಂದು ಐದು ಐದಾರು ತಿಂಗಳಿಂದ ಹಿಂಗೆ ಮಾಡ್ತಾರೆ ಸರ್.
ಐದಾರು ತಿಂಗಳಿಂದ ಒನ್ ಟೈಮ್ ಕೊಟ್ಟಿರೋದ್ರಿಂದ ನಿಮ್ಮೆಲ್ಲ ಪಡಿತರ ಚೀಟಿದಾರರಿಗೆ ತೊಂದರೆ ಆಗ್ತಾ ಇತ್ತು.
ಹೌದು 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 ಸರ್, ಹೌದು ಹೌದು.
ಇದಕ್ಕೆ ನೀವೇನ್ ನಿಮ್ಮ ಅನಿಸಿಕೆ ಏನಂತೀರಿ?
ನಿಮ್ಗೆ ಇದು ಎರಡು ಟೈಮ್ ಕೊಟ್ಟರೆ ಸರ್ ನಿಮ್ಗೆ ಭಾಳ ಅನುಕೂಲ ಆಗುತ್ತೆ. ಒನ್ ಟೈಮ್ ಕೊಟ್ರೆ ಆಗಲ್ಲ ಸರ್ ನಮ್ಗೆ. ಕೆಲ್ಸಕ್ಕೆ ಹೋಗಿರ್ತಾರೆ, ಕೆಲ್ಸಕ್ಕೆ ಹೋಗಿರ್ತಾರೆ, ಮನೆ ಹೆಂಗಸ್ರು ಮನ್ಸಿ ಬರ್ತಾರಲ್ಲ, ಅವ್ರಿಗೂ ತೊಂದರೆ ಇರುತ್ತೆ ಸರ್ ಇದು.
ಹಾ.
ಕೆಲಸ ಕಾರ್ಯ ಹೋಗಕ್ಕೆ ಅನುಕೂಲ ಆಗುತ್ತೆ ನಮ್ಗೆ. ಎರಡ್ ಟೈಮ್ ಕೊಟ್ರೆ ಸರಿ.
ಹ್ಮ್ ಈಗ ಎರಡು ಟೈಮ್ ಕೊಡ್ತಾ ಇಲ್ಲ.
ನಾವು ಬೆಳಗ್ಗೆನೆ ಇವಾಗ ಮೊದ್ಲೆಲ್ಲ ಕೊಡ್ತಾ ಇದ್ರು.
ಹಾ.
ನಾವು ಬೇರೆ ಡಿಪೋ ಅಲ್ಲಿ ಇದ್ದೋ, ಇಲ್ಲೇ ಹಾಕಿಸ್ಕೊಂಡ ಚೆನ್ನಾಗ್ ಕೊಡ್ತಾರೆ, ಏನು ತೊಂದ್ರೆ ಏನಿಲ್ಲ. ಆದ್ರೆ ನಿಮ್ಗೆ ಎರಡ್ ಟೈಮ್ ಕೊಡ್ಲಿ ಸರ್, ಹ್ಮ್ ಅನುಕೂಲ ಆಗುತ್ತೆ ಅಷ್ಟೇ.
ಎರಡು ಟೈಮ್ ಕೊಟ್ರೆ ಅನುಕೂಲ ಆಗುತ್ತೆ, ತೊಂದರೆ ಆಗಲ್ಲ ಅಂತ ಹೇಳ್ತಾ ಇದ್ರಿ.
ಮೊದ್ಲಿಂದ ಮೊದ್ಲಿನಂಗೆ ಒಂದ್ ಎರಡು ಟೈಮ್ ಕೊಟ್ರೆ ಅವ್ರಿಗೂ ತೊಂದರೆ ಇರಕ್ಕಿಲ್ಲ, ನಮಗೂ ತೊಂದರೆ ಇರಕ್ಕಿಲ್ಲ ಅಲ್ವಾ? ಎರಡು ಟೈಮ್ ಕೊಡೋಂಗೆ ವ್ಯವಸ್ಥೆ ಮಾಡಿ.
ಎರಡ್
ಕೂಲಿ ಕೆಲ್ಸಕ್ಕೆ ಹೋಗೋದು ಸಿಗದೆ ಭಾನುವಾರ ಒಂದಿನ. ಅವತ್ತು ನೋಡಿ ಐದುವರೆಗೆ ಬಂದೆ ನಾನು. ಈಗ ಏಳುವರೆ ಆಗಿರ್ಬೇಕು, ಎರಡು ಗಂಟೆ ಆಯ್ತು. ಇನ್ನ ಎರಡು ಅವರ್ ಇನ್ನ ಎರಡು ಅವರ್ ನಿಂತ್ಕೋಬೇಕಾಗತ್ತೆ.
ಎರಡು ಗಂಟೆ ನಿಂತಿದ್ದೀರಾ. ಹ್ಮ್
ಆ, ಮುಂಚೆ ಕೊಡ್ತಾ ಇದ್ರು, ಈಗ ಒಂದ್ ಎರಡು ಮೂರು ತಿಂಗಳಿಂದ ಒನ್ ಟೈಮ್ ಕೊಡ್ತಾ ಇದಾರೆ. ಎರಡು ಟೈಮ್ ಕೊಟ್ರೆ ಸರಿ ಆಗುತ್ತೆ ಸರ್.
ಸಮಸ್ಯೆ ಬಗೆಹರಿತದೆ.
ಬಗೆಹರ ಬಗೆಹರುತ್ತೆ.
ಸೋಮವಾರದಿಂದ ಶನಿವಾರ ತನಕ ನಾವು ಕೆಲ್ಸಕ್ಕೆ ಹೋಗೋರು. ಇವಾಗ ಭಾನುವಾರ ಒಂದ್ ದಿವಸ ರಜಾ ಇರುತ್ತೆ. ಆ ಒಂದ್ ದಿವಸನೂ ನಮ್ಗೆ ರೆಸ್ಟ್ ಮಾಡಲ್ದಿಲ್ದಂಗೆ ಇಲ್ಲಿ ಬಂದು ಐದ್ ಗಂಟೆಯಿಂದ ಕಾಯ್ಬೇಕಂತ ನಿಂತ್ಕೋಬೇಕು. ಇವಾಗ ಭಾನುವಾರ ಬಿಟ್ರೆ ನೆಕ್ಸ್ಟ್ ಭಾನುವಾರ ತನಕ ನಾವು ಕಾಯ್ಬೇಕು. ನಮ್ಗೆ ಅಕ್ಕಿಯಿಂದ ಏನು ತೊಂದ್ರೆ ಇಲ್ಲ. ನಮ್ಗೆ ಸಮಸ್ಯೆ ಏನು, ಎರಡ್ ಟೈಮ್ ಕೊಡಿ. ಮಧ್ಯಾಹ್ನ ಟೈಮ್ ನಾವ್ ಏನಾರ ಲೀವ್ ಕೇಳ್ಕೊಂಡು ಒಂದ್ ಅರ್ಧ half an hour one hour ಕೇಳ್ಕೊ ಬರ್ತೀವಿ. ಅಷ್ಟ್ ಬಿಟ್ರೆ ಇಲ್ಲಿ ಏನು ಸಮಸ್ಯೆ ಇಲ್ಲ. ನಮ್ಗೆ ಎರಡ್ ಟೈಮ್ ಬೇಕು. ಇವಾಗ ನಮ್ಗೆ ಆ- ಒಬ್ರಿಂದ ಎಲ್ಲಾರ್ಗು ನೋಡಿ ಎಷ್ಟು ಜನ ನಿಂತಿದ್ದಾರೆ. ಇವತ್ ಬಿಟ್ರೆ ನೆಕ್ಸ್ಟ್ ಭಾನುವಾರ ತನಕ ಅವರು ನಿಂತ್ಕೋಬೇಕಲ್ವಾ ಸರ್? ಅಷ್ಟೇ ನಮ್ಗೆ ಇಲ್ಲಿ ಸಮಸ್ಯೆ.
ಸಂಜೆ ಕೊಟ್ರೆ ಅನುಕೂಲ ಆಗುತ್ತೆ ಸರ್ ಕೆಲ್ಸಕ್ಕೆ ಹೋಗೋರ್ಗೆ.
ಸಂಜೆ ಹೊತ್ತು ಕೊಟ್ರೆ ಬಂದು ನಾವು ತಗೊಳ್ಳೋ ಕೆಲ್ಸ ಬದುಕು ಹೋಗ್ತೀವಿ ಅಣ್ಣ.
ಒಂದ್ ವಾರಕ್ಕೆ ಒಂದೇ ದಿನ ನಮ್ಗೆ ರಜಾ ಸಿಗೋದು, ಮಧ್ಯದಲ್ಲಿ ನಮ್ಗೆ ರಜಾ ಕೊಡಲ್ಲ ಆಯ್ತಾ?
ಹ್ಮ್ ಮನೆ ಕೆಲ್ಸಗಳಿಗೆ ಹೋಯ್ತೇವೆ, ರಜಾ ಕೊಡಲ್ಲ.
ಸಂಜೆ ಕೊಟ್ರೆ ನಾವು ಸ್ವಲ್ಪ ಬೇಗ ಬಂದ್ ತಗೋತೀವಿ.
ಸಂಜೆ ಹೊತ್ತಾದ್ರು ಒಂದ್ ಬಂದು.
ಬೇಗ ಬಂದ್ರೆ ಆರೂವರೆಗೆ ಬಂದ್ರು ಇಷ್ಟೊತ್ತಿಗೆ ಬಂದ್ರೆ ಕೊಡಲ್ಲ ಅಂತಾರೆ. ನಮ್ಗ್ ಬರೋದೇ ಆರೂವರೆ, ಎರಡು ಬಸ್ ಹತ್ಕೊಂಡ್ ಬರ್ಬೇಕು ನಾವ್ ಅಲ್ಲಿಂದ.
ಎಲ್ಲಿಂದ ಬರ್ತೀರಿ?
ವಿಕ್ರಾಂತಿಯಿಂದ ಕೆಲ್ಸಕ್ಕೆ ಹೋಗ್ಬಿಟ್ಟು ನಾವ್ ಬರ್ಬೇಕು.
ಹಾ.
ಬಂದ್ ತಗೊಳ್ಳೋಷ್ಟ್ರಲ್ಲಿ ಆರೂವರೆ ಆಗುತ್ತೆ.
ಹಾ.
ಇಷ್ಟೊತ್ತಿಗೆ ಮುಂದೆ ನಾವು ಕೊಡಲ್ಲ ಅಂತಾರೆ, ರಜಾ ಹಾಕ ತಗೊಳ್ಳಿ ಅಂತಾರೆ. ನಮ್ಗಲ್ಲಿ ರಜಾ ಕೊಡಲ್ಲ.
ಹಾ.
ಬರೋದೇ ಭಾನುವಾರ ಒಂದ್ ದಿವಸ ನೋಡಿ. ಇಷ್ಟೊತ್ತಿಗೆ ಬಂದ್ರೆ ಆರ್ ಗಂಟೆಗೆ ಬಂದ್ರೆ ನಿಂತಿದೀವಿ ನಾವು.
ಎರಡು ಟೈಮ್ ಕೊಟ್ರೆ ನಿಮಗೂ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ ಸರ್.
ಯಾವ ಟೈಮಲ್ಲಾದ್ರೂ ಬಿಡುವಿದ್ದ ತಗೋತೀರಿ.
ಒಂದ್ ಏಳು ಗಂಟೆ ತನಕ ಕೊಟ್ರೆ ಸಾಕು ಸರ್. ಸಾಯಂಕಾಲದ ಹೊತ್ತು ನಾವ್ ಅಷ್ಟೊತ್ತಿಗೆ ಬಂದ್ ತಗೊಬಿಡ್ತೀವಿ.
ಹೇಳಿ.
ಸರ್, ಎರಡ್ ಟೈಮ್ ಮಾಡಿ ಸರ್ ಅಷ್ಟೇ.
ಹ್ಮ್ ಎರಡು ಟೈಮ್ ಕೊಟ್ರೆ ನಿಮ್ಗೆ ಅನುಕೂಲ.
ಸಂಜೆ ಹೊತ್ತು ಹ್ಮ್ ಸರಿ ಆಯ್ತದೆ.
ಕೂಡಿ ಹಾಡುವ
ಕುಣಿಯುತ್ತಾ ನಲಿಯುತ್ತಾ ಹೊಳೆಯುವ ಸೂರ್ಯನಂತೆ ಜಿಲ್ಲೆ ಸ್ವಚ್ಛ.
ಇದು ಸ್ವಲ್ಪ ಸ- ಇಲ್ಲಿ ಸಮಯ ತಗತದೆ ಸಿಕ್ಕಾಪಟ್ಟೆ.
ಹೌದು ಸರ್, ಆಮೇಲೆ ಇವಾಗ ಏನಂದ್ರೆ ಇದಕ್ಕೆ ನೆರಳು ಮಾಡಿದ್ರೆ ಮಾತ್ರ ಬರೋದು,
ಹಾ ಹಾ, ಇಲ್ಲ ಅಂದ್ರೆ ಬರಲ್ಲ.
ನೆರಳು ಆಗ್ಬೇಕು ಇದಕ್ಕೆ. ಸ್ವಲ್ಪ ಒಬ್ರು ಬೆಟ್ಟು ಬರಲ್ಲ ಅಂದ್ರೆ ನಾಲ್ಕು ಸಾರ್ ಮಾಡಬೇಕು.
ಹಾ, ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಯರಗನಹಳ್ಳಿ ಗ್ರಾಮ ಸಿದ್ದೇಶ್ವರ ನ್ಯಾಯಬೆಲೆ ಅಂಗಡಿ ಹತ್ರ ಏನು ಮತದಾರ ಬಂಧುಗಳು ಪಡಿತರ ಅಕ್ಕಿ ಪಡೆಯೋದಕ್ಕೋಸ್ಕರ ಸುಮಾರು ಐದು ಗಂಟೆಯಿಂದ ಬಂದು ನಿಂತಿದ್ದಾರೆ. ನಮ್ಗೆ ಒಂದ್ ಐದುವರೆಗೆ ಕರೆ ಬರ್ತದೆ. ನಮ್ಮ ಬಳಗದ ಸದಸ್ಯರಾದಂತ ಪ್ರಕಾಶ್ ಅವರು ಕರೆ ಮಾಡ್ತಾರೆ, ಅಧ್ಯಕ್ಷರೇ ಈ ರೀತಿ ಸಮಸ್ಯೆ ಇದೆ, ಯರಗನಹಳ್ಳಿ ಸಿದ್ದರಾಜ್ ಅವರ ಸಿದ್ದೇಶ್ವರ ಡಿಪೋ ಅಲ್ಲಿ ಸುಮಾರು ನೂರರಿಂದ ನೂರೈವತ್ತು ಜನ ಕ್ಯೂ ಅಲ್ಲಿ ನಿಂತಿದ್ದಾರೆ, ಏಳು ಗಂಟೆ ಆದ್ರೂ ತೆಗ್ದಿಲ್ಲ, ತುಂಬಾ ಸಮಸ್ಯೆ ಇದೆ ಅಂತ ಬೇಸರ ವ್ಯಕ್ತಪಡಿಸಿದ್ರು. ಕೂಡಲೇ ನಾವು ಸ್ಥಳಕ್ಕೆ ಬಂದಿದ್ವಿ. ಇಲ್ಲಿಗೆ ಬಂದ್ಮೇಲೆ ಗೊತ್ತಾಯ್ತು. ಆದ್ರೆ ಇವ್ರು ಹೇಳ್ತಾ ಇದಾರೆ, ನೋಡಿ ಏನ್ ನಾವು ಥಮ್ಸ್ ಅಪ್ ಮಾಡಿರ್ತೀವಿ, ಈ ಥಮ್ಸ್ ಅಪ್ ಒಬ್ಬೊಬ್ರದ್ದು ತಗೊಳ್ಳೋದೇ ಇಲ್ಲ. ಒಬ್ಬರದು ಥಮ್ಸ್ ಅಪ್ ತಗೊಳ್ಳೋ ತನಕ ಕಾನೂನುಬದ್ಧವಾಗಿ ಬೇರೆ ಪರ್ಯಾಯ ವ್ಯವಸ್ಥೆ ಮಾಡಿದ್ರೆ ಸುಮಾರು ಹತ್ತು ಹದಿನೈದು ಜನಕ್ಕೆ ಅಕ್ಕಿ ಕೊಡ್ಬೋದು ಅಂತ ನಮ್ಗೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ ಒಂದು. ಆಮೇಲೆ ಇವರೆಲ್ಲ ಸ್ಥಳೀಯರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಸ್ಥಳೀಯರ ಸಮಸ್ಯೆಗಳೇನು ಅಂದ್ರೆ, ಎಷ್ಟೋ ಜನ ಮಕ್ಕಳನ್ನ ಶಾಲೆ ಕಳ್ಸೋ ಅಂತವ್ರು ಇಲ್ಲ ಅವರು ಬೇರೆ ಬೇರೆ ಕಡೆ ಕೆಲ್ಸಕ್ಕೆ ಹೋಗೋ ಅಂತ ಮಹಿಳೆಯರು ಜಾಸ್ತಿ ಇರೋದ್ರಿಂದ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಸುಮಾರು ನಾಲ್ಕೈದು ತಿಂಗಳಿಂದ ಒಂದು ಬಾರಿ ಅಕ್ಕಿ ಕೊಡ್ತಾ ಇದ್ರೆ, ನಮ್ಗೆ ಎರಡು ಬಾರಿ ಕೊಟ್ರೆ ನಾವು ಮಧ್ಯಾಹ್ನದ ಹೊತ್ತಾದ್ರೂ ನಾವು ಬಂದು ಪರ್ಯಾಯವಾಗಿ ಅಕ್ಕಿ ತಗೋಬಹುದು. ಒಂದು ಟೈಮ್ ಕೊಡ್ತಾ ಇರೋದ್ರಿಂದ ನಮ್ಗೆ ತೊಂದ್ರೆ ತುಂಬಾ ತೊಂದರೆ ಆಗ್ತಾ ಇದೆ ಅಂತ ಎಷ್ಟೋ ಜನ ಮಹಿಳೆಯರು ಶಕ್ತಿ ಮೀರಿ ಬಹಳ ಧೈರ್ಯ ಮಾಡಿ ಮಾತಾಡ್ತಾ ಇದ್ರು. ಯಾಕಂದ್ರೆ ಇವತ್ತು ಕೆಲವು ಕಡೆ ನೋಡ್ತಾ ಇದೀವಿ, ಯಾರಾದ್ರೂ ಗ್ರಾಹಕರು ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಆ ಹಂಗ ಆ ಒಂದು ಆ ಪಡಿತರ ಅಕ್ಕಿ ಮಾಲೀಕರು ಎಷ್ಟೋ ಕಡೆ ಅಕ್ಕಿ ಕೊಡದೇನೆ ಅವ್ರಿಗೆ ನಿರಾಕರಿಸಿರೋದು ಸತ್ಯ. ಆದ್ರೆ ಇವರು ಆ ತರ ಅಲ್ಲ, ನಮ್ಗೆ ಮೇಲ್ನೋಟಕ್ಕೆ ನಮ್ಗೆ ಚಿರಪರಿಚಿತರಿದ್ದಾರೆ. ನಾವು ಪರಿಚಿತರಾಗ್ಲಿ, ಸಂಬಂಧಿಕರಾಗ್ಲಿ, ಪಕ್ಷದವರಾಗ್ಲಿ, ಯಾವುದೇ ಸಮಾಜದವರಾಗ್ಲಿ, ನಾವು ಅದಕ್ಕೆ ಯಾವ್ದು ಕೇರ್ ಮಾಡಲ್ಲ. ನಮ್ಗೆ ನ್ಯಾಯ, ನೀತಿ, ಧರ್ಮ ಬೇಕಾಗಿರೋದ್ರಿಂದ ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಹೃದಯವಂತಿಕೆಯಿಂದ ನಾವು ಮನವಿ ಮಾಡ್ತೇವೆ. ಈಗ ಏನು ಇಲ್ಲಿ ಹೆಚ್ಚು ಬೇಸರ ವ್ಯಕ್ತಪಡಿಸಿರೋದು ಏನಪ್ಪಾ ಅಂದ್ರೆ, ನಮ್ಗೆ ಎರಡು ಟೈಮ್ ಬೆಳಗ್ಗೆ ಸಂಜೆ ಕೊಟ್ರೆ ಯಾವುದೇ ಸಮಸ್ಯೆ ಆಗಲ್ಲ, ಒಂದು ಟೈಮ್ ಕೊಡೋದ್ರಿಂದ ನಮ್ಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರೆ ಅದಕ್ಕೆ ತಾವೇನ್ ಹೇಳ್ತೀರಿ?
ತಿಂಗಳಿಂದಾನು ಆ ಮೊದ್ಲು ಏನ್ ಮಾಡ್ತಾ ಇದ್ದು ಅಂತಂದ್ರೆ ಒಂದು ದಿನಕ್ಕೆ ಇನ್ನೂರ ಐವತ್ ಜನ, ಮುನ್ನೂರ್ ಜನ ಒಂದಿನ ಸ್ಟಾರ್ಟಿಂಗ್ ಬಂದ್ರೆ ಮುನ್ನೂರ ಐವತ್ ಕಾರ್ಡು ಕೊಟ್ರೆ ದಾಖಲೆ ಇದೆ ನಮ್ಮ ಹತ್ರ.
ಹ್ಮ್ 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 ಹಾ ಹಾ ಹ್ಮ್
ಒಂದು ದಿನಕ್ಕೆ ಬೆಳಿಗ್ಗೆ ಸಂಜೆ ಕೊಟ್ರೆ ನಾಲ್ಕ್ ದಿನಕ್ಕೆ ಪಡಿತರ ಮುಗಿದೋಗ್ತಾ ಇತ್ತು.
ಹಾ
ಆ ಬಂದ್ರೆ ಏನೋ ಒಂದ್ ವಾರ ಬಿಟ್ಕೊ ಬರೋರು, ಒಂದ್ ವಾರಕ್ಕೆ ತೀರೋಯ್ತಾ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ರು ನಮ್ಗೆ ಪಡಿತರ ಚೀಟಿದಾರರು.
ಹ್ಮ್
ಮತ್ತೆ ಪ್ರಶ್ನೆ ಮಾಡಿದಾಗ ಮತ್ತೆ ನಮ್ಮ ಆ ಏನು ನಮ್ಮ ಆಹಾರ ಇಲಾಖೆ ಏನ್ ಹೇಳ್ತದೆ ಅಂತ ಗ್ಯಾರಂಟಿ ಯೋಜನೆಯಲ್ಲಿ ಕನಿಷ್ಠ ಪಕ್ಷ ಹದಿನೈದು ದಿನ ಪಡಿತರ ವಿತರಣೆ ಮಾಡ್ಲೇಬೇಕು ಅಂತ ನಮಗೆ ಕಟ್ಟಾಜ್ಞೆ ಮಾಡಿದ್ದಾರೆ ಆಹಾರ ಇಲಾಖೆ ನಮ್ಮ ನಿರೀಕ್ಷಕರು.
ಹ್ಮ್ ಹ್ಮ್ ಹ್ಮ್
ಅದ್ರ ಪ್ರಕಾರ ನಾವೇನ್ ಮಾಡ್ತೀವಿ, ಬೆಳಿಗ್ಗೆ ಎಲ್ರು ಕೆಲ್ಸಕ್ಕೆ ಹೋಗ್ತಾರೆ ಅಂತ ಹೇಳಿ ನಾವು ಸಾಮಾನ್ಯವಾಗಿ ನೀವು ನಾನು ಮಾತಾಡೋದೆಲ್ಲ ಪಡಿತರ ಚೀಟಿದಾರ ಕೇಳ್ಬೋದು, ನಾವು ಆರು ಗಂಟೆಗೆ ಅಂಗಡಿ ಓಪನ್ ಮಾಡ್ತೀವಿ.
ಹ್ಮ್
ಅಂಗಡಿಗೆ ಓಪನ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಇಲ್ಲಿ ಅಕ್ಕಪಕ್ಕದ ಮನೆಯವ್ರಿಗೆ ತುಂಬಾ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್
ನಾವು ಆರು ಗಂಟೆಗೆ ಕೂಡ ಶುರು ಮಾಡಿದ್ರೆ ನಾಲ್ಕು ಗಂಟೆಗೆ ಇಲ್ಲೆಲ್ಲ ಬಂದು ಠಿಕಾಣಿ ಹಾಕ್ತಾರೆ.
ಹ್ಮ್
ಅವರು ಇಲ್ಲಿ ಬಂದ್ರೆ ನಮ್ಗೆ ತೊಂದ್ರೆ, ನಮ್ಮನ್ನ ನಿದ್ರೆಯಿಂದ ಏಳಿಸ್ರು, ನೀವು ಮಾಮೂಲಿ ಟೈಮ್ ತೆಗೀರಿ ಅಂತ ಅವರು ಇದ್ ಮಾಡೋದ್ರಿಂದ ನಾವು ಏಳು ಗಂಟೆಗೆ ಏನು ನಮ್ಮ ನಿಯಮಾವಳಿ ಪ್ರಕಾರ ಟೈಮ್ ನಿಗದಿ ಮಾಡಿದಾರೋ ಏಳು ಗಂಟೆಗೆ ನಾವು ಅಂಗಡಿ ಓಪನ್ ಮಾಡ್ತೀವಿ.
ಹ್ಮ್ ಹ್ಮ್
ಒಂದೇ ದಿನ ಇನ್ನೂರ ಐವತ್ತು ಬೆಳಿಗ್ಗೆ ಕೊಟ್ಟು ನೂರ ಐವತ್ತು ಕೊಟ್ಟು ಸಂಜೆ ನೂರ ಐವತ್ತು ಕೊಟ್ರೆ ಮುನ್ನೂರ ಆಯ್ತು.
ಹ್ಮ್
ನಮ್ಮಲ್ಲಿ ಸಾವಿರದ ಇನ್ನೂರು ಪಡಿತರ ಚೀಟಿ ಇದೆ.
ಹ್ಮ್
ನಾಲ್ಕು ದಿನ ಕನಿಷ್ಠ ಪಕ್ಷ ಐದ್ ದಿನಕ್ಕೆ ಮುಗ್ದೋಗುತ್ತೆ.
ಹ್ಮ್
ನಮ್ಮ ಆಹಾರ ಭದ್ರತೆಯಲ್ಲಿ ಕನಿಷ್ಠ ಪಕ್ಷ ಹದಿನೈದು ದಿನ ಪಡಿತರ ವಿತರಣೆ ಮಾಡ್ಬೇಕು ಅಂತ ಹೇಳಿದ್ದಾರೆ.
ಹ್ಮ್
ಈಗ ಆರ್ ಐದೇ ದಿನಕ್ಕೆ ಇವ್ರು ಬಂದ್ ಪಡಿತರ ಕೇಳಿದ್ರೆ ನಾನ್ ಪಡಿತರ ಇಲ್ಲ ಅಂದ್ರೆ ನಾನು ಪ್ರಶ್ನೆ ಮಾಡ್ತಾರೆ, ಐದೇ ದಿನಕ್ಕೆ ಕ್ಲೋಸ್ ಆಯ್ತಾ ಅಂತ.
ಹ್ಮ್ ಹೌದು ಹೌದು.
ನಮ್ದು ಏನಿದೆ ಇವಾಗೆಲ್ಲ ಆನ್ಲೈನ್ ಆಗಿರೋದ್ರಿಂದ ನಾವೆಲ್ಲೇ ಕೂತ್ಕೊಂಡ್ರು ನಾವೇನ್ ಟೈಮ್ ಅಂಗಡಿ ತೆಗ್ದಿದೀವಿ, ಏನ್ ಪಡಿತರ ವಿತರಣೆ ಮಾಡ್ತೀವಿ, ಎಷ್ಟು ದಿನ ವಿತರಣೆ ಮಾಡಿ ಮಾಡಿದೀವಿ, ಎಲ್ಲ ದಾಖಲೆ ಅಲ್ಲೇ ನಮ್ಮದಾಗಿರ್ತದೆ, ಅದ್ರಲ್ಲಿ ಏನು ಇಲ್ಲ.
ಹ್ಮ್ ಹ್ಮ್
ಆಮೇಲೆ ತಾವು ಕೂಡ ನಾವು ಇವಾಗ ಒಂದಲ್ಲ ಹತ್ತು ತಿಂಗಳು ಬೇಕಾದ್ರೆ ಪರಿಶೀಲನೆ ಮಾಡ್ಬೋದು ನೀವು.
ಹ್ಮ್
ಅದ್ರಲ್ಲಿ ನಾವು ಪ್ರತಿದಿನ ಯಾವತ್ ರೆಗ್ಯುಲರ್ ಆಗಿ ರೇಷನ್ ಬಂತು ಕಂಟಿನ್ಯೂ ಆಗಿ ಕೊಡ್ತಾ ಇರ್ತೀವಿ. ಮಧ್ಯದಲ್ಲಿ ಏನಾದ್ರೂ ಲೋಡ್ ಲಿಫ್ಟಿಂಗ್ ಆಗೋದು ವಿಳಂಬ ಆದ್ರೆ ಅಲ್ಲಿ ನಮ್ಗೆ ಬದ್ ಯಾವ್ದ್ರಲ್ಲಿ ಗೋಡನಲ್ಲಿ ಕೊಡೋದು ವಿಳಂಬ ಆದ ದಿನ ಎರಡು ದಿನ ಗ್ಯಾಪ್ ಆಗುತ್ತೆ.
ಹ್ಮ್ ಹ್ಮ್
ನಾವು ನಮ್ಮ ಆಹಾರ ಇಲಾಖೆ ಏನ್ ನಿರ್ದೇಶನ ಇದೆ ಅದ್ರ ಪ್ರಕಾರ ನಾವು ಕೆಲಸ ಮಾಡ್ತಾ ಇದ್ವಿ.
ನೀವು ಹೇಳೋ ಪ್ರಕಾರ ಸರ್ಕಾರದ ಅಧಿಕಾರಿಗಳು ನಿಮ್ಗೆ ಏನು ನಿರ್ದೇಶನ ಮಾಡಿದ್ದಾರೆ, ಕನಿಷ್ಠ ಪಕ್ಷ ಹದಿನೈದು ದಿವಸ ಕೊಡಬೇಕು ಅಂತ ನಿಮ್ಗೆ ನಿರ್ದೇಶನ ಮಾಡೋದ್ರಿಂದ ನಮ್ಮ ಪಡಿತರ ಅಕ್ಕಿದಾರರು ಹೇಳೋ ಮುಖ ನೋಡಿದ್ರೆ ಒಂದಕ್ಕೊಂದು ಟ್ಯಾಲಿ ಆಗ್ತಾ ಇಲ್ಲ.
ಹೌದು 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 ಹೌದು
ಯಾಕಂದ್ರೆ ಅವ್ರಿಗೆ ಎರಡು ಟೈಮ್ ಕೊಡಿ ಅಂತಾರೆ, ನಿಮ್ಗೆ ಎರಡು ಟೈಮ್ ಕೊಟ್ರೆ ಕೇವಲ ಒಂದ್ ನಾಲ್ಕೈದು ದಿವಸಕ್ಕೆ ತೀರೋಗುತ್ತೆ, ಆರನೇ ದಿವಸ ಬಂದ್ರೆ ಅಕ್ಕಿ ಇಲ್ಲ ನಮ್ಮ ಹತ್ರ ಅಂತ ಹೇಳ್ತೀರಿ.
ಹೌದು ಹೌದು
ಆವಾಗ ಅವರು ಸಹ ಜಗಳ ಆಡೋ ಸಂದರ್ಭಗಳು, ಪ್ರಶ್ನೆ ಮಾಡೋ ಸಂದರ್ಭಗಳು ನಿರ್ಮಾಣ ಆಗ್ತವೆ.
ಹೌದು ಒಂದ್ ನಾಲ್ಕು ದಿನಕ್ಕೆ ಇಲ್ವಾ ಅಂತ ಕೇಳ್ತಾರೆ. ಹೌದು.
ಇದಕ್ಕೆ ಸಂಬಂಧಪಟ್ಟಂಗೆ ಸ್ಥಳೀಯ ಮಾಜಿ ನಗರ ಪಾಲಿಕೆ ಸದಸ್ಯರುಗಳು ಆ ಈಗ ಏನು ಮುಂದಿನ ಚುನಾವಣೆಗೆ ಹೋಯ್ತಿರಲ್ಲಪ್ಪ, ಜನಗಳಿಗೆ ಆಸೆ ಆಕಾಂಕ್ಷೆಗಳು ತೋರಿಸಿ ಮತ್ತೆ ಚುನಾವಣೆ ಪ್ರವೇಶ ಮಾಡ್ತಿರಲ್ಲ ಅಂತ ಜನಪ್ರತಿನಿಧಿಗಳು, ಈ ಸ್ಥಳೀಯ ಶಾಸಕರು ಇದಕ್ಕೆ ಒಂದು ಪರ್ಯಾಯ ವ್ಯವಸ್ಥೆನ ಹುಡುಕ್ಬೇಕು. ಈಗ ಈ ಕಡೆ ಸೊಸೈಟಿಯವರು ಮತ್ತೆ ಗ್ರಾಹಕರಿಗೆ ದಿನ ಚಟಪಟಿ ನಡೀತಾ ಇದೆ. ಈ ಜಟಾಪಟಿ ನಡೆಯೋದಕ್ಕೆ ಕಾರಣ ಯಾರು? ಜನಪ್ರತಿನಿಧಿಗಳೇ. ಚುನಾವಣೆ ಸಂದರ್ಭದಲ್ಲಿ ಕೈ ಮುಗಿಯೋದು, ಕುಡಿಯ ಕೊಡೋದು, ಬಾತು ಚಿತ್ರಾನ್ನ ಮೊಸರನ್ನ ಕೊಡೋದಲ್ಲ ನಿಮ್ಮ ಯೋಗ್ಯತೆ. ಇಲ್ಲಿ ಏನ್ ಸಮಸ್ಯೆ ಇದೆ, ಏನ್ ಇಷ್ಟು ಜನ ಸಮಸ್ಯೆ ಬಗ್ಗೆ ಮಾತಾಡ್ತಾ ಇದಾರೆ, ಇದನ್ನ ಕುಲಂಕುಷವಾಗಿ ಇದು ಪರ್ಯಾಯ ವ್ಯವಸ್ಥೆ ಮಾಡಿ ಗ್ರಾಹಕರಿಗೂ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು, ಏನು ಪಡಿತರ ಅಕ್ಕಿ ಕೊಡ್ತಾರೆ ಇವ್ರಿಗೂ ಯಾವುದೇ ರೀತಿ ಗೊಂದಲಗಳು ಸೃಷ್ಟಿ ಆಗ್ಬಾರ್ದು. ಇದಕ್ಕೆ ಸಂಬಂಧಪಟ್ಟಂತ ಮಾಜಿ ನಗರ ಪಾಲಿಕೆ ಸದಸ್ಯರುಗಳು, ಈ ಸಂಬಂಧಪಟ್ಟಂತ ಆರ್ ಎ ವಿ ಎ ಯಾರ್ಯಾರು ಇದ್ದೀರಿ ಅಧಿಕಾರಿಗಳು, ಅವರು ಶಾಸಕರ ನೇತೃತ್ವದಲ್ಲಿ ಇದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಬೇಕು. ಇಂಥ ಸಮಸ್ಯೆಗಳು ಎದುರಾಗಬಾರ್ದು ಅಂತ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಸರ್ವತೋಮುಖ ಏನಿಲ್ಲ ಪಡಿತರ ಅಕ್ಕಿದಾರರು ಬಂದಿದ್ದಾರೆ, ಇವರ ಸಮಸ್ಯೆಗಳನ್ನ ಇನ್ನು ಒಂದು ತಿಂಗಳ ಕಾಲಾವಕಾಶ ಕೊಡ್ತೀವಿ. ಇಡೀ ಕರ್ನಾಟಕದಲ್ಲಿ ಇಂಥ ಸಮಸ್ಯೆಗಳು ಮರುಕಳಿಸ್ತಂತೆ ನೀವು ಪರ್ಯಾಯ ವ್ಯವಸ್ಥೆನ ಮಾಡಿ ಮುಂಜಾಗ್ರತೆ ವಹಿಸಬೇಕು ಅಂತ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಏನು ನೊಂದ ಪಡಿತರ ಅಕ್ಕಿದಾರರ ಪರವಾಗಿ ಮನವಿ ಮಾಡುವುದರ ಮೂಲಕ ಎಚ್ಚರಿಸ್ತಾ ಇದ್ದೀವಿ ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಹೇಳಿದ್ರಲ್ಲ ಪಡಿತರ ಅಕ್ಕಿ ಕೊಡೋರು ಸಮಸ್ಯೆ ಯಾವ ರೀತಿ ಇದೆ, ಮತ್ತೆ ತಗೊಳಕ್ ಬಂದಿರತಕ್ಕಂಥವ್ರ ಸಮಸ್ಯೆ ಏನಿದೆ, ಇದನ್ನ ಪರಿಶೀಲನೆ ಮಾಡ್ಬೇಕಾದಂಥವ್ರು ಮೇಲ್ಪಟ್ಟ ಅಧಿಕಾರಿಗಳು, ಸ್ಥಳೀಯ ಶಾಸಕರು. ಈ ಶಾಸಕರು ಬೇಜವಾಬ್ದಾರಿತನ, ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಬಹಳ ಮಹಿಳೆಯರು ಕಷ್ಟ ಅನುಭವಿಸಬೇಕಾಗಿದೆ. ಇದಕ್ಕೆ ಪರ್ಯಾಯ ವ್ಯವಸ್ಥೆನ ನೀವು ಕಲ್ಪಿಸಲೇಬೇಕು. ಒಂದು ತಿಂಗಳ ಕಾಲಾವಕಾಶ ನಮ್ಮ ಮೈಸೂರು ದುರಂತ ಕನ್ನಡಿಗರ ಬಳಗದಿಂದ ಈ ಸಂಬಂಧಪಟ್ಟಂತೆ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ಶಾಸಕರಿಗೆ, ಸಚಿವ ಸಚಿವರುಗಳಿಗೆ ಎಚ್ಚರಿಕೆ ಕೊಡುವುದರ ಮೂಲಕ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವರು ಕೃಷ್ಣರಾಜ ಒಡೆಯರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ. ಇಷ್ಟೇ ಹೇಳಿ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.